ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ದೀನಿ ಕೇಳಿದ್ರೆ ಇವತ್ತು ರೋಡಲ್ಲೇ ಇದ್ದೀನಿ. HBR layout ಅಂತ ನೋಡಿ, ಎಲ್ಲ ಫುಲ್ HBR layout ಇದು. ಇದು ಏನಕ್ಕೆ ತೋರಿಸ್ತೀನಿ ಅಂದರೆ, ಈ ರೋಡ್ ಬಂದ್ಬಿಟ್ಟು ಇಷ್ಟು ಖಾಲಿಯಾಗಿ ಇದು ಯಾವತ್ತೂ ಇರಲ್ಲ. ಇವಾಗ ಟೈಮು 11 ಗಂಟೆ. ಇದು HBR, ಇದು ಸ್ಟ್ರೈಟ್ ಹೋದರೆ ಎಲ್ಲಿಗೆ ಹೋಯ್ತು ಗೊತ್ತಾ ನಿಮಗೆ? ಟ್ಯಾನಿ ರೋಡ್ಗೆ ಹೋಯ್ತದೆ. ಅಂದರೆ ನಾಗವಾರ ಮುಂದೆ ಹೋದರೆ ಒಂದು ರೈಲ್ವೆ ಗೇಟ್ ಬರ್ತದೆ, ಲೆಫ್ಟ್ ತೊಗೊಂಡ್ರೆ ನೀವು ಟ್ಯಾನಿ ರೋಡ್ ಅದು. ಹೇಳ್ತೀನಿ ಅಂದರೆ ಇವತ್ತು ಉಗಾದಿ ಹಬ್ಬ ಇರೋದ್ರಿಂದ ಈ ರೋಡ್ ಇಷ್ಟು ಫ್ರೀ ಆಗಿರೋದು. ಇಲ್ಲಾಂದರೆ ಈ ರೋಡು ನೀವೇನು ಟ್ರಾಫಿಕ್ ಇರ್ತದೆ ಗೊತ್ತಾ, ಒಳ್ಳೆ ರಶಲ್ಲಿ ಇರ್ತದೆ. ಸಾಯಂಕಾಲ ನೋಡಬೇಕು ಏನು ರಶ್ ಐತೆ ಗೊತ್ತಾ, ಇಲ್ಲೆಲ್ಲ ತುಂಬ ರಶ್ ಐತೆ ಇಲ್ಲೆಲ್ಲ. ಅಲ್ಲೊಂದು ಹೋಟ್ಲೆ ಇದೆ, ಅಲ್ಲೊಂದು ಕಾರು ವೈಟ್ ಕಲರ್ ಕಾಣ್ತಿದೆ ನೋಡಿ, ಅದೆಲ್ಲ ಏನು ರಶ್ ಐತೆ ಗೊತ್ತಾ. ಈ ರೋಡ್ ಫುಲ್ ಯಾವಾಗ ಅಲ್ಲಿ ಬೇರೆ ಒಂದು, ಅಲ್ಲಿ ಬಂದ್ಬಿಟ್ಟು ಒಂದು ಹೊಸ ಒಂದು ಬಟ್ಟೆ ಅಂಗಡಿ ಬೇರೆ ಬಂದ್ಬಿಟ್ಟಿದೆ. ತುಂಬ ಜನ ಬಂದ್ಬಿಟ್ಟು ನಗಾಡ್ತಾರೆ, ಏನೋ ಇವನ್ನೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟು ಏನು ಈ ತುಂಬ ಜನ ನಮ್ಮ ನಗಾಡತ್ತಿಗೆ ನಮಗೊಂಥರ ಬೇಜಾರಾಗ್ಬಿಡ್ತದೆ. ಏನಪ್ಪ ಅವರೆಲ್ಲ ನೋಡಿ ನಗಾಡ್ತಾರೆ, ನಾವೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟು ಏನು ಮಾಡ್ಬೋದು ಅಂತ ನಮಗೊಂದು ಅನ್ನಿಸ್ತದೆ ಅಲ್ವಾ. ಆ ಥರ ತುಂಬ ಜನ ನಗಾಡೋತ್ತಿಗೆ ಆ ಮನಸ್ಸು ನೋವು ಆಯ್ತು ನೋಡಿ, ಆ ನೋವು ಆದಾಗ ಇನ್ನೂ ವೀಡಿಯೋ ಹಾಕಬೇಕು ಅಂತ ಅನ್ನಿಸ್ತದೆ ನಮಗೆ. ಆವಾಗೇನು ಮಾಡಿದೆ ನಾನು, ಅದು ಕಾಟೇರಮ್ಮನ ದೇವಸ್ಥಾನ, ಈ ಕಾಟೇರಮ್ಮಂದು ಒಂದು ವೀಡಿಯೋ ಹಾಕಿದೆ, ಇಷ್ಟ ಆಗಿದೆ ಅಂತ ನೀವೊಂದು ಸಲ ನೋಡ್ಕೊಂಬನ್ನಿ, ನಿಮಗೇ ಗೊತ್ತಾಗ್ಬಿಡುತ್ತೆ. ನೋಡ್ಕೊಂಬನ್ನಿ ಫಸ್ಟು, ಆಮೇಲೆ ಹೇಳ್ತೀನಿ. ಇದರ ಅಂತ ಅನ್ನಿಸ್ತದೆ. ಎಷ್ಟು ನಮ್ಮನ್ನು ಡೌನ್ ಮಾಡ್ಬೋದಿಲ್ಲ, ಎಷ್ಟು ನಮ್ಮನ್ನು ಚೀಪಾಗಿ ನೀವು ತಿಳ್ಕೊಳ್ಬೋದು ಅಂತ ಕೆಲವರು ಹೇಳ್ತೀನಿ ನಾನು. ಇದರಿಂದ ನಿಮ್ಗೆ ಏನಾದ್ರು ಲಾಭ ಸಿಗ್ತದ? ನಾನೇನೋ ವೀಡಿಯೋ ಮಾಡ್ಕೊಂಡೈತಿ, ನನ್ನ ಕಷ್ಟನ ಹೇಳ್ಕೊಂಡು ಹೋಗ್ಬಿಡ್ತಾ ಇದ್ದೀನಿ, ಇದರಿಂದ ನಿಮಗೇನಾದ್ರು ಲಾಭ ಇದೆಯಾ? ಏನಿಲ್ಲ ತಾನೆ. ನಿಮ್ಗೆ ಇಷ್ಟ ಆದರೆ ವೀಡಿಯೋ ನೋಡಿ, ಇಲ್ಲಾಂದರೆ ಬಿಟ್ಬಿಡಿ. ನಾನು ಏನಾರು ಒಂದು ಹಾಕ್ಕೊಂಡು ಹೋಗ್ಬಿಡ್ತೀನಿ. ಇದರಿಂದ ನಿಮ್ಗೆ ಏನಾದರೂ 1 ರೂಪಾಯಿ ಲಾಭ ಇದ್ದರೂ ಪರವಾಗಿಲ್ಲ, ಇದೇನೂ ನಿಮಗೆ ಲಾಭ ಇಲ್ಲ ಅಲ್ವಾ. ನನ್ನ ತುಂಬ ಕಷ್ಟದಲ್ಲಿ ನನ್ನ ಪ್ರಾಬ್ಲಮನ್ನು ನಾನು ದೇವ್ರ ಹತ್ರ ಹೇಳ್ಕೊಳ್ತೀನಿ, ದೇವ್ರು ನೋಡ್ಕೊಳ್ತಾನೆ. ನನಗಾಗಿರೋ ಅನ್ಯಾಯ ಕೆಲವರು ನನಗೆ ತುಂಬ ಮೋಸ ಮಾಡಿದ್ದಾರೆ, ಅದು ದೇವ್ರು ನೋಡ್ಕೊಳ್ತಾರೆ ಅವ್ರನ್ನ. ನಾನು ಅದರಿಂದ ವೀಡಿಯೋ ಹಾಕ್ಕೊಂಡು ಹೋಗ್ಬಿಡ್ತಾ ಇದ್ದೀನಿ. ಇಂಥವ್ರನ್ನೇ ನಾನು ಟಾರ್ಗೆಟ್ ಮಾಡ್ಕೊಂಡು ನಾನು ಮಾಡ್ತಾ ಇಲ್ಲ. ನನಗೆ ಮೋಸ ಆಗಿದ್ದವ್ರನ್ನ ನಾನು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ಹತ್ರ ಹೇಳ್ಕೊಳ್ತೀನಿ. ನೋಡಿ, ಆ ದೇವರು ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಬರೀ 3 ತಿಂಗಳು, ಆದರೆ ನನಗೆ ಸಿಕ್ಕಿರೋ ನೋಡಿದ್ರೆ ಎಷ್ಟು ಜನ ನೋಡ್ತಿದ್ದಾರಂತ.
ಒಬ್ಬರನ್ನ ತುಂಬ ಚೀಪಾಗಿ ನೋಡೋದು, ಇದನ್ನು ನಗಾಡೋದು, ಏನು ಸಿಕ್ತು ನಿಮಗೆ? ಏನು ಸಿಕ್ಕಲ್ಲ. ಬಿಟ್ಬಿಡಿ, ಇದೆಲ್ಲ ಬಿಟ್ಬಿಡಿ. ನಿಮ್ಗೆ ಇಷ್ಟ ಆದರೆ ನನ್ನ ವೀಡಿಯೋ ನೋಡಿ, ಇಲ್ಲ ಅಂದರೆ ಬಿಟ್ಬಿಡಿ. ಇಷ್ಟೇ ಹೇಳೋಕ್ಕೆ ನಿಮ್ಮ ಹತ್ರ. ಯಾಕೆಂದರೆ ಇದ್ರ ಮೇಲೆ ಆ ದಾಸ್ತಿ ಹೇಳ್ಬಿಟ್ರೆ ನಿಮ್ಮ ಮನ್ಸಿಗೂ ಬೇಜಾರಾಯ್ತದೆ, ನೋಡೋರ್ಗೂ ಬೇಜಾರಾಯ್ತದೆ. ಏನಪ್ಪ ಇವನು ನಮಗೂ ಹೇಳ್ತಾನೆ. ನಮ್ಮನ್ನು ತುಂಬ ಬಲವಂತವಾಗಿ ಕೆಲವರು ಟಾರ್ಗೆಟ್ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತು. ಇದರಿಂದ ನಿಮ್ಗೆ ಏನು ಲಾಭ ಇಲ್ಲ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ವೀಡಿಯೋ ಮಾಡೋದು ಒಂದು 2-3 ದಿನದಿಂದ ಇದ್ದೀನಿ. ನಾನೇ ಯಾವುದೋ ಒಂದು ಪ್ರಾಬ್ಲಮ್ಲಿ ಓಡಾಡ್ತಾ ಇದ್ದೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ಇದ್ದರೆ ಈ ವಿಡಿಯೋ, ಈ ಥರ ಮಾಡೋ ವಿಡಿಯೋ ಯಾರಿಗೆ ಸೇರಬೇಕು ಅವ್ರಿಗೆ ಖಂಡಿತವಾಗಿ ಸೇರ್ತದೆ. ಅವನು ಈ ವಿಡಿಯೋ ನೋಡೇ ನೋಡ್ತಾರೆ ಅವರು. ಅವ್ರಿಗೆ ಅರ್ಥ ಆಯ್ತದೆ, ನಾವು ಮಾಡಿರೋದು ಆ ಹುಡುಗನಿಗೆ ಮೋಸ, ನಾವು ತಪ್ಪು ಮಾಡಿಬಿಟ್ಟು ಅವ್ರಿಗೆ ಅನಿಸ್ಬೇಕು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇರೋದು. ಇದು ಬಲವಂತಾಗಿ ನಿಮ್ಮನ್ನೇ ಟಾರ್ಗೆಟ್ ಇಟ್ಕೊಂಡು ನಾನು ಮಾಡ್ತಾಯಿಲ್ಲ. ನನಗೆ ತುಂಬ ಮೋಸಗಳಾಗಿದೆ, ನಾನು ಅದರಿಂದ ಓಡ್ತಾ ಇದ್ದೀನಿ. ಅದು ಬಿಟ್ಬಿಟ್ಟು ಬೇರೆ ಯಾವ ಉದ್ದೇಶದಿಂದ ನಾನು ಮಾಡ್ತಾಯಿಲ್ಲ ಈ ವಿಡಿಯೋನ. ಇಲ್ಲ ನಾನು ಸಂಪಾದನೆ ಮಾಡಬೇಕು ಅಂತಲೂ ಮಾಡ್ತಾಯಿಲ್ಲ. ಈ ವಿಡಿಯೋ ಖಂಡಿತವಾಗಿ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿ ಇದು ಅವನಿಗೆ ತಲುಪ್ತದೆ. ಅವ್ರು ನೋಡೇ ನೋಡ್ತಾರೆ, ಇವನು ಯಾಕೆ ದೇವಸ್ಥಾನಕ್ಕೆ ಹೋಗ್ತಿದ್ದಾನೆ, ಏನು ಮಾಡ್ತಾನೆ ದೇವಸ್ಥಾನಕ್ಕೆ ಹೋಗಿ. ದಯವಿಟ್ಟು ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಬಿಟ್ಬಿಡಿ. ಬಲವಂತವಾಗಿ 4 ಜನ ಹತ್ರ ಹೇಳ್ಕೊಂಡು ಯಾಕ್ರಿ ಮನ ಮರ್ಯಾದೆಲ್ಲ ತಗೊಳ್ತೀರ? ಸರಿ ಆಯಿತು, ನೋಡೋಣ. ಒಂದು 2-3 ದಿನ ಬೇರೆ ಯಾವ್ದಾದ್ರು ವೀಡಿಯೋ ತೋರಿಸ್ತೀನಿ ನಾನು. ಇವತ್ತಿಗೊಂದು ಚಿಕ್ಕ ವೀಡಿಯೋ ಅಷ್ಟೇ.